ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ನಗರದ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳುವ. ಇದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ, ನಗರದ ಗುಣಲಕ್ಷಣಗಳನ್ನು ತಿಳಿಸಿ ಅಂತ. ಅದರಲ್ಲಿ ಮುಖ್ಯವಾಗಿ ನಾವು ಹೇಳ್ತಾ ಹೋಗುವಂಥದ್ದು, ಐತಿಹಾಸಿಕ ಕಾಲದಿಂದಲೂ ನಗರಗಳು ಸ್ವಾವಲಂಬಿಗಳಾಗಿದ್ದು ಜನರು ವಾಸಿಸುವ ಗ್ರಾಮೀಣ ಪ್ರದೇಶಗಳ ಗುಣಗಳನ್ನು ಹೊಂದಿದ್ದವು. ಸಣ್ಣ ಪ್ರಮಾಣದ ಅಲ್ಪಸಂಖ್ಯಾತ ಜನಸಂಖ್ಯೆ ಮಾತ್ರ ನಗರಗಳಲ್ಲಿ ವಾಸಿಸುತ್ತಿದ್ದರು. ನಂತರ ಏನಾಯಿತು ಅಂದರೆ, ಎಲ್ಲ ವಲಸೆ ಬಂದು ಬಂದು ಈ ನಗರ ಕೂಡ ಬೆಳೀತಾನೆ ಹೋಯಿತು. ನಗರ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ದೊಡ್ಡ ಗಾತ್ರದಲ್ಲಿ ಆದವು. ಅದರಿಂದಾಗಿ ವ್ಯಾಪಾರ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ವಾಣಿಜ್ಯ, ವ್ಯಾಪಾರ ಎಲ್ಲ ಒಂದು ಚಟುವಟಿಕೆ ಕೂಡ ಹೆಚ್ಚಿನ ಒಂದು ಮಟ್ಟದಲ್ಲಿ ಸಾಗ್ತಾ ಹೋಯಿತು. ಈ ನಗರದ ಗುಣಲಕ್ಷಣವನ್ನು ನೋಡಿದಾಗ ಈ ನಗರವನ್ನು ಬೇರೆ ಬೇರೆ ರೀತಿಯಿಂದ ವ್ಯಾಖ್ಯಾನಿಸಬಹುದು. ಅವುಗಳು ಕಾನೂನಾತ್ಮಕ ವ್ಯಾಖ್ಯಾನ, ಸಂಖ್ಯಾಶಾಸ್ತ್ರದ ವ್ಯಾಖ್ಯಾನ, ಭೌಗೋಳಿಕ ವ್ಯಾಖ್ಯಾನ, ಉದ್ಯೋಗಾತ್ಮಕ ವ್ಯಾಖ್ಯಾನ, ಹಾಗೆಯೇ ಸಮಾಜಶಾಸ್ತ್ರೀಯ ವ್ಯಾಖ್ಯಾನ ಮೂಲಕ ವಿವರಿಸಬಹುದು ಅಂತ ಹೇಳಬೇಕು. ಅದಾದ ನಂತರ ನಾವು ನಗರದ ಗುಣಲಕ್ಷಣಗಳನ್ನು ತಿಳಿದುಕೊಳ್ಳುವ. ಮೊದಲನೇದಾಗಿ ನಗರವು ದೊಡ್ಡ ಗಾತ್ರವನ್ನು ಹೊಂದಿರುವಂಥದ್ದು. ನಗರದ ಗುಣಲಕ್ಷಣಗಳಲ್ಲಿ ಒಟ್ಟು 15 ಪಾಯಿಂಟ್ಸ್ಗಳನ್ನು ನಾವು ಕಾಣ್ಬೋದು. ನಾವು ಮೊದಲನೇದಾಗಿ ಪಾಯಿಂಟ್ಸನ್ನು ಮಾತ್ರ ನೋಡ್ಕೊಂಡು ಹೋಗುವ, ನಂತರ ಅದರೊಳಗೆ ಏನಿದೆ ಎಂಬುದನ್ನು ಸ್ವಲ್ಪ ಸ್ವಲ್ಪ ಅರ್ಥ ಮಾಡ್ಕೊಂಡು ಹೋಗುವ. ದೊಡ್ಡದಾದ ಗಾತ್ರ, ದೊಡ್ಡದಾದ ಗಾತ್ರ, ಸಾಮಾಜಿಕ ಬಹುರೂಪತೆ, ಸಾಮಾಜಿಕ ಬಹುರೂಪತೆ, ಅತಿಯಾದ ಅಂತರ್ ಅವಲಂಬನೆ, ವೃತ್ತಿಗಳ ಪ್ರಾವೀಣ್ಯತೆ, ಅನುಸಂಗಿಕ ಸಂಬಂಧಗಳು, ಅಪರಿಚಿತತ್ವ, ಸಮುದಾಯಿಕ ಮನೋಭಾವದ ಕೊರತೆ, ವರ್ಗ ವ್ಯವಸ್ಥೆ, ಸ್ವಯಂ ಸೇವಾ ಸಂಘಗಳು, ಸ್ಥಳ ಪ್ರತ್ಯೇಕೀಕರಣ, ಅನುಸಂಗಿಕ ರೀತಿಯ ಸಾಮಾಜಿಕ ನಿಯಂತ್ರಣ, ನಾಗರಿಕ ಪ್ರಜ್ಞೆ, ದುರ್ಬಲ ಮೂಲಭೂತ ಸಂಸ್ಥೆಗಳು, ಹೆಚ್ಚಾಗುತ್ತಿರುವ ಅಪರಾಧದ ಪ್ರಮಾಣ, ಸಾಮಾಜಿಕ ಬದಲಾವಣೆಯ ಕೇಂದ್ರಗಳು. ಇದಿಷ್ಟು ನಗರದ ಗುಣಲಕ್ಷಣಗಳಲ್ಲಿ ಬರುವಂತಹ ಪಾಯಿಂಟ್ಸ್. ಇದರ ವಿಷಯದ ಬಗ್ಗೆ ಸ್ವಲ್ಪ ಸ್ವಲ್ಪ ನಾವು ತಿಳಿದುಕೊಂಡು ಹೋಗುವ. ನಗರವು ಮೊದಲನೇದಾಗಿ ದೊಡ್ಡದಾದ ಗಾತ್ರ. ನಗರದ ಗಾತ್ರ, ಜನಸಾಂದ್ರತೆಯು ದೊಡ್ಡದಾಗಿರುವಂಥದ್ದು. ಈಗ ಪಟ್ಟಣಗಳಲ್ಲಿ ನಾವು ನೋಡಿದರೆ ಅವುಗಳು ದೊಡ್ಡ ದೊಡ್ಡ ನಗರಗಳನ್ನು ಕೂಡ ಕಾಣ್ಬೋದು, ಚಿಕ್ಕ ಚಿಕ್ಕ ನಗರಗಳನ್ನು ಕೂಡ ಕಾಣ್ಬೋದು. ಆದರೆ ಹೆಚ್ಚಾಗಿ ನಾವು ನೋಡಿದಾಗ ದೊಡ್ಡ ಗಾತ್ರದ ನಗರವನ್ನೇ ನಾವು ಕಾಣುವಂಥದ್ದು. ದೊಡ್ಡ ಪ್ರಮಾಣ ಅಂದರೆ ಭೌಗೋಳಿಕ ಪ್ರದೇಶ ವಲಯ ನಗರವು ಅವಕಾಶಗಳು ಮತ್ತು ಜನರ ಆಕರ್ಷಣೆಯ ಸಂಕೇತವಾಗಿದೆ. ಗ್ರಾಮೀಣ ಪ್ರದೇಶದಿಂದ ಇತರೆ ಪಟ್ಟಣ ಮತ್ತು ನಗರಗಳ ಒಳಗಿನ ವಲಸೆಯಾಗಿರುವಂಥದ್ದು. ದೊಡ್ಡದಾದ ಗಾತ್ರ ಅಂದರೆ ನಗರವು ಭೌಗೋಳಿಕವಾಗಿ ಅದು ದೊಡ್ಡ ಗಾತ್ರದ ವಿಸ್ತೀರ್ಣವನ್ನು ಹೊಂದಿರುವಂಥದ್ದು. ಇನ್ನು ಸಾಮಾಜಿಕ ಬಹುರೂಪತೆ. ನಗರ ಅಂತ ಹೇಳಿದ ತಕ್ಷಣ ಇಲ್ಲಿ ಜನಸಂಖ್ಯೆ ಕೂಡ ಹೆಚ್ಚಿರುವುದರಿಂದ ಅಲ್ಲಿನ ಸಂಸ್ಕೃತಿ, ಭಾಷೆ, ಧರ್ಮ, ಸಂಪ್ರದಾಯಗಳು ಎಲ್ಲ ಕೂಡ ಬೇರೆ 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 ರೀತಿಯಲ್ಲಿ ಇರುವಂಥದ್ದು ನಾವು ಕಾಣ್ಬೋದು. ಸಾಮಾಜಿಕ ಬಹುರೂಪತೆ ಅಂತ ಹೇಳಿದ ಕೂಡಲೇ ನಮಗೆ ಅದನ್ನು ಗೊತ್ತಾಗಬೇಕು. ಅಂದರೆ ಬೇರೆ ಬೇರೆ ಭಾಷೆಯನ್ನು ಮಾತನಾಡುವ ಜನರಿರ್ಬೋದು, ಬೇರೆ ಬೇರೆ ವಿವಿಧ ಧರ್ಮಗಳನ್ನು ಅನುಸರಿಸುವ ಜನರನ್ನು ನಾವು ಇಲ್ಲಿ ಕಾಣ್ಬೋದಾಗಿದೆ. ಅತಿಯಾದ ಅಂತರವಲಂಬನೆ. ನಗರ ಅಂತ ಬಂದ ಕೂಡಲೇ ಇಲ್ಲಿ ಏನಾಗ್ತದೆ ಅಂದರೆ ಹೆಚ್ಚಿನ ರೀತಿಯಲ್ಲಿ ಅತಿಯಾದ ಅವಲಂಬನೆ, ಅವಲಂಬಿಸಿರುವುದು ಅಂದರೆ ಒಬ್ಬರು ಇನ್ನೊಬ್ಬರಿಗೆ ಅವಲಂಬಿಸಿರುವುದು. ಇದರಿಂದಾಗಿ ವಿಶೇಷ ಶ್ರಮ ವಿಭಜನೆ ಉಂಟಾಗುತ್ತದೆ. ಹೀಗಾಗಿ ಜನರು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಏನೇ ವ್ಯತ್ಯಾಸಗಳಿದ್ದರೂ ಕೂಡ ಒಂದೇ ಕಡೆ ವಾಸಿಸುತ್ತಾರೆ. ಅವರಿಗೆ ಒಂದು ಕಂಪನಿಯಲ್ಲಿ ಅಥವಾ ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಾದರೆ ಒಬ್ಬರಿಗೊಬ್ಬರು ಅವಲಂಬಿತವಾಗಿರಬೇಕು. ಹೆಚ್ಚಾಗಿ ಅವರು ಅವಲಂಬಿತವಾಗಿ ಕೆಲಸ ಮಾಡೋದ್ರಿಂದ ಇಲ್ಲಿ ಅವರು ಹೆಚ್ಚಾಗಿ ಒಟ್ಟಿಗೆ ವಾಸವನ್ನು ಮಾಡ್ತಾ ಇರ್ತಾರೆ. ಇನ್ನು ವೃತ್ತಿಗಳ ಪ್ರಾವೀಣ್ಯತೆ. ನಗರಗಳಲ್ಲಿ ಹೆಚ್ಚು ನಾವು ವೃತ್ತಿಗಳಿಗೆ ಹೆಚ್ಚು ಪ್ರಾವೀಣ್ಯತೆಯನ್ನು ಕೊಡುವಂಥದ್ದು. ಗ್ರಾಮೀಣ ಪ್ರದೇಶಗಳಲ್ಲಿ ನೋಡಿದರೆ ಕೃಷಿ ಸಂಬಂಧ ಉದ್ಯೋಗದಲ್ಲಿ ಹೆಚ್ಚು ನಿರತರಾಗಿರ್ತಾರಲ್ವ, ಹಾಗೆಯೇ ಪಟ್ಟಣಗಳಲ್ಲಿ ಅಂದರೆ ನಗರಗಳಲ್ಲಿ ಹೆಚ್ಚಾಗಿ ಅವರು ಉದ್ಯೋಗವನ್ನೇ ಅರಸ್ತಾ ಹೋಗ್ತಾರೆ. ಅನುಸಂಗಿಕ ಸಂಬಂಧಗಳು ಅಂದರೆ ಸಂಬಂಧಗಳೆಲ್ಲ ತಾತ್ಕಾಲಿಕವಾಗಿರುವಂಥದ್ದು, ತಾತ್ಕಾಲಿಕವಾಗಿ ಬರುವಂಥ ಸ್ವರೂಪದ್ದು ಅಂತ ಹೇಳ್ಬೋದು. ಅಂದರೆ ಉದಾಹರಣೆಗೆ ಯಾವ ರೀತಿಯ ಸಂಬಂಧ? ಈಗ ವ್ಯಾಪಾರ ಮತ್ತು ಬಳಕೆದಾರ. ನಾವೀಗ ಅಂಗಡಿಗೆ ಹೋಗ್ತೇವೆ, ಅಂಗಡಿಯಿಂದ ಸಾಮಾನು ತಗೊಳ್ತೇವೆ. ನಮ್ಮದು ಮತ್ತು ಅಂಗಡಿಯವನ ಸಂಬಂಧ ಯಾವ ರೀತಿ ಇದ್ದು ಅದೊಂದು ತಾತ್ಕಾಲಿಕ ಸಂಬಂಧ. ನಾವು ಸಾಮಾನು ಈಗ ಬೇಕಾದಂತಹ ನಮಗೆ ಮನೆ ಬಳಕೆಗೆ ಬೇಕಾಗಿರುವಂಥ ವಸ್ತುಗಳನ್ನೆಲ್ಲ ತಗೊಳ್ತೇವೆ, ಹಣ ಕೊಡ್ತೇವೆ, ತಗೊಳ್ತೇವೆ ಅಲ್ವಾ? ಆವಾಗ ನಮ್ಮ ಸಂಬಂಧ ಯಾವ ರೀತಿ? ಅದೊಂದು ತಾತ್ಕಾಲಿಕ ಸಂಬಂಧ. ಮತ್ತು ವೈದ್ಯ ಮತ್ತು ರೋಗಿಯ ಸಂಬಂಧ ಯಾವ ರೀತಿ? ರೋಗಿಗೆ ಅವನ ರೋಗ ಗುಣವಾಗುವ ತನಕ ವೈದ್ಯರ ಸಂಬಂಧ ಇರುವಂಥದ್ದು, ನಂತರ ಸಂಬಂಧ ಇಲ್ಲ. ಈ ರೀತಿಯಾದ ಒಂದು ತಾತ್ಕಾಲಿಕ ಸಂಬಂಧದ ಬಗ್ಗೆ ಹೇಳಿರುವಂಥದ್ದು. ಅಪರಿಚಿತತ್ವ. ಅಪರಿಚಿತತ್ವ ಅಂದರೆ ಏನು ಬರ್ತದೆ? ಅತಿ ಹೆಚ್ಚಿನ ಜನಸಂಖ್ಯೆ ಮತ್ತು ಅನುಸಂಗಿಕ ಸಂಬಂಧಗಳ ಮತ್ತೊಂದು ಫಲಿತಾಂಶವೆಂದರೆ ಅಪರಿಚಿತತ್ವ. ಅಂದರೆ ಈಗ ನಿಮಗೆ ತಾತ್ಕಾಲಿಕ ಸಂಬಂಧ ಗೊತ್ತಾಗಿದೆ. ತಾತ್ಕಾಲಿಕ ಸಂಬಂಧ ಯಾವ ರೀತಿ ಅಂದರೆ ಸ್ವಲ್ಪ ಸಮಯದ ತನಕ ಮಾತ್ರ. ಆದ್ದರಿಂದ ನಂತರ ಏನಾಗ್ತದೆ, ಅದು ಅವರು ಅಪರಿಚಿತರು, ನಮಗೆ ಗೊತ್ತಿಲ್ಲದವರು ಅಂತ ಹೇಳ್ಬೋದು. ಈಗ ಒಂದು ರೈಲ್ವೆ ಸ್ಟೇಷನ್ಗಳಲ್ಲಿ, ಬಸ್ ನಿಲ್ದಾಣಗಳಲ್ಲಿ, ಸಿನಿಮಾ ಮಂದಿರದಲ್ಲಿ ಮುಂತಾದ ಕಡೆ ಗುಂಪಿನಲ್ಲಿ ಒಬ್ಬರಿಗೊಬ್ಬರು ಗೊತ್ತಿರುವುದಿಲ್ಲ, ಗೊತ್ತಿಲ್ಲದಿರಬಹುದು. ಆ ರೀತಿಯಾಗಿ ಅಪರಿಚಿತತ್ವವನ್ನು ಹೊಂದಿರುವಂಥದ್ದು. ಸಾಮುದಾಯಿಕ ಮನೋಭಾವದ ಕೊರತೆ. ಈ ನಗರದಲ್ಲಿ ಹೆಚ್ಚಿನ ಜನಸಂಖ್ಯೆ ಯಾವ ರೀತಿಯಾಗಿರ್ತಾರೆ ಅಂದರೆ ನಾವೆಲ್ಲರೂ ಒಂದೇ ಎಂಬ ಮನೋಭಾವನೆ ಅಭಾವ ಇರುವಂಥದ್ದು. ಎಲ್ಲರಿಗೆ ಅಂತ ಅಲ್ಲ, ಕೆಲವರಿಗೆ ನಾವೆಲ್ಲರೂ ಒಂದೇ ಅಂತ ಅವರು ಯೋಚನೆ ಮಾಡುವುದಿಲ್ಲ. ಅವರಿಗೆ ಸಾಮುದಾಯಿಕ ಮನೋಭಾವದ ಕೊರತೆ ಇದೆ ನಗರ ಪ್ರದೇಶದಲ್ಲಿ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಇನ್ನು ಎಂಟನೇ ಪಾಯಿಂಟ್ ನೋಡಿದರೆ ವರ್ಗ ವ್ಯವಸ್ಥೆ. ವರ್ಗ ವ್ಯವಸ್ಥೆ ಅಂದರೆ ಇಲ್ಲಿ ನಗರವು ಯಾವ ರೀತಿಯಾಗಿ ನಿಮಗೆ ಗೋಚರಿಸ್ತದೆ ಅಂತ ಅಂದರೆ ಇಲ್ಲಿ ಅತಿ ಹೆಚ್ಚು ಕೆಲವು ಕಡೆಯಲ್ಲಿ ಅತಿ ಹೆಚ್ಚು ಶ್ರೀಮಂತ ಜನರಿರ್ಬೋದು, ಇನ್ನು ಅತಿ ಬಡವರಿರುವಂಥದ್ದು, ಕೊಳಗೇರಿ ನಿವಾಸಿಗಳಿರುವಂಥದ್ದು, ನಿರ್ಗತಿಕರಿರುವಂಥದ್ದು, ರಾತ್ರಿ ಹೊತ್ತು ಪಾದಚಾರಿ ಮಾರ್ಗದಲ್ಲಿ ಮಲಗುವವರು ಕೂಡ ಇರ್ತಾರೆ. ಈ ರೀತಿಯಾಗಿ ಒಂದು ವರ್ಗ ವ್ಯವಸ್ಥೆ ನಗರಗಳಲ್ಲಿ ಕಾಣಬಹುದಾಗಿದೆ. ಇನ್ನು ಸ್ವಯಂ ಸೇವಾ ಸಂಘಗಳು, ಬೇರೆ ಬೇರೆ ರೀತಿಯ ಸ್ವಯಂ ಸೇವಾ ಸಂಘಗಳನ್ನು ನಾವು ನಗರಗಳಲ್ಲಿ ಕಾಣ್ತೇವೆ. ನಗರ ಜೀವನವು ಅನೇಕ ರೀತಿಯ ಸ್ವಯಂ ಸೇವಾ ಸಂಘಗಳಿಂದಾಗಿ ಬಹುರೂಪತೆಯ ಹಿನ್ನೆಲೆಯಿಂದ ಬರುವ ಜನಹಿತಾಸಕ್ತಿಯನ್ನು ಪೂರೈಸಬೇಕಾಗಿದೆ. ಇನ್ನು 10ನೇ ಪಾಯಿಂಟ್, ಸ್ಥಳ ಪ್ರತ್ಯೇಕೀಕರಣ. ಸ್ಥಳ ಪ್ರತ್ಯೇಕೀಕರಣ ಅಂತ ನೋಡಿದಾಗ ಇಲ್ಲಿ ನಗರವು ಏಕರೂಪತೆಯ ಸ್ವರೂಪದಿಂದ ಕೂಡಿರುವಂಥದ್ದು. ಅಲ್ಲಿ ಅನೇಕ ಜನರು ಕೂಡಿರ್ತಾರೆ, ಒಂದೇ ಕಡೆ ನೆಲೆಸುವುದು ಇಲ್ಲವೇ ವಿವಿಧ ಚಟುವಟಿಕೆಗಳನ್ನು ಮಾಡ್ತಾ ಇರ್ತಾರೆ. ನಗರಗಳಲ್ಲಿ ಸ್ಥಳೀಯವಾಗಿ ಶ್ರೀಮಂತರು ಅಥವಾ ಮಧ್ಯಮ ವರ್ಗದ ಜನರು ವಾಸಿಸುವುದನ್ನು ನೋಡಬಹುದು. ಮತ್ತೊಂದು ಕಡೆ ಬಡ ಜನರು ಕೊಳಗೇರಿ ವಾಸಿಸುವಂಥವರು ಕೂಡ ಒಟ್ಟಿಗೆ ಇರುವಂಥದ್ದು ನೋಡುವುದು. ಅಂದರೆ ಸ್ಥಳವನ್ನು ಕೂಡ ಪ್ರತ್ಯೇಕವಾಗಿರುವಂಥದ್ದು. ಅತೀ ಶ್ರೀಮಂತರು ಒಂದು ಕಡೆಯಲ್ಲೇ ವಾಸ ಮಾಡ್ತಾ ಇರ್ತಾರೆ, ಅಥವಾ ಒಂದು ಕೊಳಗೇರಿಯಲ್ಲಿ ಅತೀ ಬಡವರು ಕೊಳಗೇರಿಯಲ್ಲಿ ವಾಸ ಮಾಡುವಂಥದ್ದು. ಈ ರೀತಿಯಾಗಿ ನಗರ ಪ್ರದೇಶಗಳಲ್ಲಿ ಕಾಣುವಂತಹ ಪ್ರಮುಖ ಲಕ್ಷಣ ಅಂತ ಹೇಳ್ಬೋದು. ಇನ್ನು 11ನೇ ಪಾಯಿಂಟ್ಸ್ ನೋಡಿದರೆ ಅನುಸಂಗಿಕ ರೀತಿಯ ಸಾಮಾಜಿಕ ನಿಯಂತ್ರಣ. ಸಾಮಾಜಿಕ ನಿಯಂತ್ರಣ ಯಾವ ರೀತಿಯಾಗಿರ್ತದೆ ಅಂದರೆ, ಹೆಚ್ಚು ಹೆಚ್ಚು ಜನಸಂಖ್ಯೆ ಇರುವ ಕಾರಣ, ಜನಸಾಂದ್ರತೆಯು ಹೆಚ್ಚಾಗಿರುವ ಕಾರಣ ಅಲ್ಲಿ ಯಾವ ರೀತಿಯಾದ ಒಂದು ಪೊಲೀಸ್ ಆಗಿರ್ಬೋದು, ಕಾನೂನು, ನ್ಯಾಯಾಲಯ, ವಕೀಲ, ಕಾನೂನಾತ್ಮಕ ವ್ಯವಸ್ಥೆ ಮುಂತಾದವುಗಳ ಮೂಲಕ ಅಪರಾಧ ಮತ್ತು ಇನ್ನಿತರ ಸಾಮಾಜಿಕ ವಿಘಟನೆಗಳನ್ನು ತಡೆಗಟ್ಟಬಹುದು. ನಾಗರಿಕ ಪ್ರಜ್ಞೆ. ನಾಗರಿಕ ಪ್ರಜ್ಞೆ ನಗರವಾಸಿಗಳಿಗೆ ಮೂಲಭೂತ ಅವಶ್ಯಕತೆಗಳನ್ನು ನೀಡಿದರೆ ಮಾತ್ರ ನಗರವು ಉಳಿಯಬಹುದು. ನಗರದಲ್ಲಿ ಏನು ಮಾಡಬೇಕು? ನಾಗರಿಕರಿಗೆ ಪ್ರಜ್ಞೆಯನ್ನು ತಿಳಿಸಬೇಕಂಥದ್ದು ಜನರಿಗೆ. ಯಾಕಂದರೆ ಒಂದು ಆ ಶುಚಿತ್ವದ ಬಗ್ಗೆ, ಆರೋಗ್ಯದ ಬಗ್ಗೆ ಅದೆಲ್ಲ ಅದನ್ನು ಪೂರೈಸಿಕೊಳ್ಬೇಕು, ಅದನ್ನೆಲ್ಲ ಮಾಡಬೇಕು. ದುರ್ಬಲ ಮೂಲಭೂತ ಸಂಸ್ಥೆಗಳು. ಈ ಸಂಸ್ಥೆಗಳು, ಮೂಲಭೂತ ಸಂಸ್ಥೆಗಳೆಲ್ಲ ವಿಶೇಷವಾಗಿ ಕುಟುಂಬ, ವಿವಾಹ, ಧರ್ಮ ದುರ್ಬಲವಾಗಿದೆ, ಎಲ್ಲ ಕೂಡ ದುರ್ಬಲವಾಗಿದೆ ಅಂತ ಹೇಳ್ತಾರೆ. ವಯಸ್ಸಾದ ತಂದೆ ತಾಯಿಗಳು ಮಕ್ಕಳನ್ನು ನೋಡಿಕೊಳ್ಳಲು ಸಾಧ್ಯವಿಲ್ಲವಾಗಿದೆ. ಏನು ಮಾಡ್ತಾ ಇದ್ದಾರೆ ಈಗ? ತಂದೆ ತಾಯಿಗಳನ್ನೆಲ್ಲ ನೋಡ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇದೆ ಮಕ್ಕಳಿಗೆ. ದುರ್ಬಲ ಮೂಲಭೂತ ಸಂಸ್ಥೆಗಳು. ಈ ಮೂಲಭೂತ ಸಂಸ್ಥೆ ಯಾವುದೆಲ್ಲ? ಕುಟುಂಬ, ವಿವಾಹ, ಧರ್ಮ ಅದೆಲ್ಲ ಕೂಡ ಒಂದು ಮೂಲಭೂತ ಸಂಸ್ಥೆ, ಅದೆಲ್ಲ ದುರ್ಬಲ ಆಗ್ತಾ ಇದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ತಂದೆ ತಾಯಿಯನ್ನು ನೋಡ್ಕೊಳ್ಳಿಕ್ಕೆ ಅನೇಕ ಜನರಿಗೆ ಸಾಧ್ಯ ಆಗ್ತಾ ಇದೆ ಇಲ್ಲ. ಆಶ್ರಮಕ್ಕೆಲ್ಲ ಸೇರಿಸ್ತಾ ಇದ್ದಾರೆ ವಯಸ್ಸಾದ ತಂದೆ ತಾಯಿಗಳು.
ವಯಸ್ಸಾದ ತಂದೆ ತಾಯಿಗಳು ಕೂಡ ಮಕ್ಕಳನ್ನು ನೋಡಲಿಕೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗೆಯೇ ಹೆಚ್ಚಾಗಿ ಮಕ್ಕಳು ಕೂಡ ತಂದೆ ತಾಯಿಯನ್ನು ನೋಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹೆಚ್ಚಾಗುತ್ತಿರುವ ಅಪರಾಧ ಪ್ರಕರಣ ನಗರಗಳಲ್ಲೆಲ್ಲ ಏನಾಗ್ತಾ ಇದೆ ಅಂದರೆ ಹೆಚ್ಚು ಹೆಚ್ಚು ಪ್ರಕರಣಗಳೆಲ್ಲ ಹೆಚ್ಚಾಗ್ತಾ ಇದೆ. ಕೆಟ್ಟ ಸಹವಾಸ, ಕೆಟ್ಟವರ ಸಹವಾಸ, ಅತಿರೇಕದ ಬಳಕೆದಾರಿಕೆ ಇವೆಲ್ಲ ಕೂಡ ಒಂದು ಅಪರಾಧಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಕೊನೆಯದಾಗಿ ನೋಡಿದರೆ ಸಾಮಾಜಿಕ ಬದಲಾವಣೆಯ ಕೇಂದ್ರ. ಈ ಒಂದು ನಗರದಲ್ಲಿ ಕಂಡುಬರುವ ಒಂದು ವಿಷಯ ಅಂದರೆ ಬದಲಾವಣೆಯ ಕೇಂದ್ರ ಆಗ್ತಾ ಇದೆ ಈ ಸಮಾಜ. ನಗರ ಜೀವನವು ಸಮಾಜದಲ್ಲಿ ಬದಲಾವಣೆ, ನೂತನ ಜೀವನ ಶೈಲಿ ಆಗ್ತಾ ಇದೆ. ಅನೇಕ ಸಂಶೋಧನೆಗಳು ನಡೀತಾ ಇದೆ. ಹೊಸ ರೀತಿಯ ಕಲೆ ಸಂಸ್ಕೃತಿಯನ್ನು ಕಾಣಬಹುದು. ಇದರಿಂದಾಗಿ ಏನಾಗ್ತಾ ಇದೆ? ಸಾಮಾಜಿಕ ಬದಲಾವಣೆ ಕೂಡ ಆಗ್ತಾ ಇದೆ. ಇವಿಷ್ಟು ಪಾಯಿಂಟ್ಸ್ ನಗರ ಜೀವನದ, ನಗರದ ಗುಣಲಕ್ಷಣಗಳನ್ನು ತಿಳಿಸುವಂಥದ್ದು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.